ಅಕ್ರಮಗಳ ಆಗಾರವಾಗಿದೆಯಾ ಬೆಂಗಳೂರಿನ ಗುಡ್ವಿಲ್ ಕಾಲೇಜ್? ನಾಗರಬಾವಿಯ ಗುಡ್ವಿಲ್ ಕಾಲೇಜ್ ಯಾವುದೇ ಕ್ಷಣ ಮುಚ್ಚೋ ಸಾಧ್ಯತೆ ಇದೆ. ಕಾಲೇಜ್ ಮುಚ್ಚುತ್ತೇವೆ ಎಂದು ಸ್ವತಃ ಬರೆದುಕೊಟ್ಟಿರೋ ಕಾಲೇಜ್, ಆದ್ರೆ ಈಗ ಏಕಾಏಕಿ ಅಡ್ಮಿಷನ್ ಆರಂಭಿಸಿ ಫೀಸ್ ಕಲೆಕ್ಷನ್ ಶುರು ಮಾಡಿದೆ. ಅಕ್ರಮಗಳ ಆಗಾರವಾಗಿದೆಯಾ ಬೆಂಗಳೂರಿನ ಗುಡ್ವಿಲ್ ಕಾಲೇಜ್? ನಾಗರಬಾವಿಯ ಗುಡ್ವಿಲ್ ಕಾಲೇಜ್ ಯಾವುದೇ ಕ್ಷಣ ಬೇಕಾದ್ರೂ ಮುಚ್ಚುವಂತಹ ಸಾಧ್ಯತೆ ಇದೆ. ಕಾಲೇಜು ಮುಚ್ಚುತ್ತೇವೆ ಎಂದು ಸ್ವತಃ ಬರೆದುಕೊಟ್ಟಿದ್ರು ಅದೇ ಕಾಲೇಜ್ ಅವರು. ಆದ್ರೆ ಈಗ ಏಕಾಏಕಿ ಅಡ್ಮಿಷನ್ ಆರಂಭಿಸಿ ಫೀಸ್ ಕಲೆಕ್ಷನ್ ಶುರು ಮಾಡಿದೆ. ಏನೋ ನಡೆದೇ ಇಲ್ಲ ಎಂದು ಅಡ್ಮಿಷನ್ ಆರಂಭಿಸಿದೆ ಗುಡ್ವಿಲ್ ಟ್ರಸ್ಟ್. ನಿಗದಿತ ಮೂಲ ಸೌಕರ್ಯಗಳಿಲ್ಲದೆ ಕಾಲೇಜನ್ನ ಆರಂಭಿಸಿದ ಟ್ರಸ್ಟ್ ಅಕ್ಕಪಕ್ಕದವರ ಭೂಮಿ ತೋರಿಸಿ ಶಿಕ್ಷಣ ಇಲಾಖೆಗೆ ವಂಚನೆಯನ್ನ ಮಾಡಿದೆ. ಬೋಗಸ್ ದಾಖಲೆಗಳನ್ನ ಸೃಷ್ಟಿಸಿ ವಂಚಿಸಿರೋ ಗುಡ್ವಿಲ್ ಕಾಲೇಜು ಡಿಡಿಪಿಯು ಭೇಟಿ ನೀಡಿದಾಗ ಸತ್ಯ ಒಪ್ಪಿಕೊಂಡಿದೆ ಕಾಲೇಜ್ ಆಡಳಿತ ಮಂಡಳಿ. ಕಾಲೇಜ್ ಮುಚ್ಚಿ ವಿದ್ಯಾರ್ಥಿಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ. ಡಿಡಿಪಿಯು ನೋಟಿಸ್ ಬೆನ್ನಲ್ಲೇ ಮುಚ್ಚಳಿಕೆ ಬರೆದುಕೊಟ್ಟಿದ್ದ ಆಡಳಿತ ಆಡಳಿತ ಮಂಡಳಿ ಬಿಟಿವಿ ಬಳಿ ಡಿಡಿಪಿಯು ನೋಟಿಸ್, ಕಾಲೇಜು ಮುಚ್ಚಳಿಕೆ ಪತ್ರ ಲಭ್ಯವಾಗಿದೆ. ಅಕ್ರಮಗಳ ಆಗಾರವಾಗಿದೆಯಾ ಬೆಂಗಳೂರಿನ ಗುಡ್ವಿಲ್ ಕಾಲೇಜು? ನಾಗರಬಾವಿಯ ಗುಡ್ವಿಲ್ ಕಾಲೇಜ್ ಯಾವುದೇ ಕ್ಷಣ ಬೇಕಾದ್ರೂ ಮುಚ್ಚುವಂತಹ ಸಾಧ್ಯತೆ ಇದೆ. ಕಾಲೇಜ್ ಮುಚ್ಚುತ್ತೇವೆ ಎಂದು ಸ್ವತಃ ಕಾಲೇಜ್ ಅವರೇ ಬರೆದು ಕೊಟ್ಟಿದ್ರು. ಈಗ ಏಕಾಏಕಿ ಅಡ್ಮಿಷನ್ ಆರಂಭಿಸಿ ಫೀಸ್ ಕಲೆಕ್ಷನ್ ಶುರು ಮಾಡಿದೆ. ಸೊ ಏನು ನಡೆದೇ ಇಲ್ಲ ಎಂದು ಅಡ್ಮಿಷನ್ ಆರಂಭಿಸಿದೆ ಗುಡ್ವಿಲ್ ಟ್ರಸ್ಟ್. ನಿಗದಿತ ಮೂಲ್ಯ ಮೂಲ ಸೌಕರ್ಯಗಳಿಲ್ಲದೆ ಕಾಲೇಜನ್ನ ಆರಂಭಿಸಿದೆ ಟ್ರಸ್ಟ್.
ಮೇಡಮ್, ಕಾಮರ್ಸ್ ಸೇಮ್ ಇದೆಯಾ ಮೇಡಮ್?
ಹಾಂ, ಕಾಮರ್ಸ್ ಇದೆ ಸರ್, ಬಟ್ ಫೀಸ್ ಸ್ಟ್ರಕ್ಚರ್ ಕಾಮರ್ಸ್ಗೆ ಇನ್ನೂ ಕಡಿಮೆ ಆಗುತ್ತೆ.
ಅದೊಂಚೂರು ಸಾರಿ.
ಇಲ್ಲ, ಪರವಾಗಿಲ್ಲ ಸರ್. ಗೊತ್ತಾಗಬೇಕು ಮಕ್ಳಿಗೆ ಏನು ಬೇಕಾಗಿದ್ರೋ ಅದೇ ನಾವು ಕೊಡಬೇಕು.
ಅಲ್ಲ, ಅವ್ರಿಗೆ ಆಪ್ಷನ್ ಕೊಡೋಣ ಅಂತ ಅಷ್ಟೇ.
ನಾವೆಲ್ಲ ಫೋರ್ಸ್ ಹಾಂ ಫೋರ್ಸ್ ಮಾಡೋಂಗಿಲ್ಲ. ಏನೋ ಅವರು ಓದಬೇಕು, ಅವ್ರ ಕೆರಿಯರ್ ಅವ್ರು ಚೂಸ್ ಮಾಡಿದರೆ ಒಳ್ಳೆಯದು ಸರ್.
ಅಪ್ಲಿಕೇ ಸೇಮ್ ಇದೆ ಸರ್, ಬಟ್ ಟೈಮಿಂಗ್ಸ್ ಬಂದು ಟೂ ಓ ಕ್ಲಾಕ್ಗೆ wind up, eight thirty to two o'clock ಅಷ್ಟೇ ಸರ್.
ಓಕೆ.
ಫಸ್ಟ್ ಇಯರ್ಸ್ಗೆ ಟ್ಯೂಷನ್ ಇಲ್ಲ, ಸೆಕೆಂಡ್ ಇಯರ್ಸ್ಗೆ ನಮ್ಮ ಕಡೆ ಟ್ಯೂಷನ್ಸ್ ಕಂಪಲ್ಸರಿ ಇದೆ.
ಹ್ಞೂ ಇದರಲ್ಲಿ ಈಗ ಅಡ್ಮಿಷನ್ ಆಗಿದೆ ಮೇಡಮ್ ಕಾಮರ್ಸಿಗೆ?
ಫಸ್ಟ್ ಇಯರ್ಸ್ಗೆ ಏನಿಲ್ಲ. ಕಾಮರ್ಸ್ ಎಲ್ಲ ಆಗಿದೆ ಸರ್, ಕಾಮರ್ಸ್ ಎಲ್ಲ ಆಲ್ಮೋಸ್ಟ್ ಆಗಿದೆ.
ಈಗ ನೀವು ಪಿ ಸಿ ಎಂ ಬಿ ಹೇಳಿದ್ದು ತರ್ಟಿ ಅಲ್ವಾ?
ಪಿ ಸಿ ಎಂ ಬಿ ಇಲ್ಲ, ಓವರ್ ಆಲ್ ತರ್ಟಿ ಆಗಿದೆ ನಮ್ಮದು.
ಓವರ್ ಆಲ್ ಅಡ್ಮಿಷನ್ ತರ್ಟಿ ಆಗಿದೆ.
ಹಾಂ, ತರ್ಟಿ ಆಗಿದೆ ಸರ್. ಇವಾಗ ತಾನೇ ಜಸ್ಟ್ ಪ್ರಾಸೆಸ್ ಸ್ಟಾರ್ಟ್ ಆಗಿರೋದು, ಎರಡು ದಿವಸ ಆಗಿದೆ ಅಷ್ಟೇ ಸರ್.
ಹಾಂ ಹಾಂ ಓಕೆ.
ಈ ವಾರ ಫುಲ್ ಇದೆ ಅಡ್ಮಿಷನ್ಗೆ.
ಹ್ಞೂ
Application fees two hundred sir same, ಅಡ್ಮಿಷನ್ ಫೀಸು ಸೇಮ್ ಅದೇ ಟೆನ್ ತೌಸಂಡು.
ಹಾಂ.
ಅದೇ ಆನ್ ಸ್ಪಾಟ್ ಅಡ್ಮಿಷನ್ ಕೊಡ್ತೀವಿ. ಅದು ಇವತ್ತು ಬುಕ್ ಮಾಡಿದ್ರಂದ್ರೆ ಟೆನ್ ತೌಸಂಡ್ ಫುಲ್ ಕಡಿಮೆ ಆಗುತ್ತೆ. ಕಾಮರ್ಸ್ಗೂ ಅದೇ ಸರ್. ಕಾಲೇಜ್ ಫೀಸು ಇವ್ರಿಗೆ ನಲ್ವತ್ತು ಸಾವಿರ ಆಗುತ್ತೆ. ಸೇಮ್ ನಿಮ್ಮ ಕನ್ಸ್ ಕನ್ಸೆಷನ್ ಫೈವ್ ತೌಸಂಡ್ ಎಲ್ಲಿದ್ದೀನಾ, ಇದನ್ನಲ್ಲೂ ನಿಮಗೆ ಫೈವ್ ತೌಸಂಡ್ ಕನ್ಸೆಷನ್ ಬರುತ್ತೆ. ಫೈವ್ ತೌಸಂಡ್ ಕನ್ಸೆಷನ್ ಕೊಟ್ಟರೆ.
ಅಕ್ರಮಗಳ ಆಗಾರವಾಗಿದೆಯಾ ಬೆಂಗಳೂರಿನ ಗುಡ್ವಿಲ್ ಕಾಲೇಜ್? ನಾಗರಬಾವಿಯ ಗುಡ್ವಿಲ್ ಕಾಲೇಜ್ ಯಾವುದೇ ಕ್ಷಣ ಬೇಕಾದ್ರೂ ಮುಚ್ಚುವಂತಹ ಸಾಧ್ಯತೆ ಇದೆ. ಕಾಲೇಜ್ ಮುಚ್ಚುತ್ತೇವೆ ಎಂದು ಸ್ವತಃ ಕಾಲೇಜ್ ಅವರೇ ಬರೆದು ಕೊಟ್ಟಿದ್ರು. ಆದ್ರೆ ಈಗ ಏಕಾಏಕಿ ಅಡ್ಮಿಷನ್ ಆರಂಭಿಸಿ ಫೀಸ್ ಕಲೆಕ್ಷನ್ ಶುರು ಮಾಡಿದೆ. ಏನೂ ನಡೆದೇ ಇಲ್ಲ ಎಂದು ಅಡ್ಮಿಷನ್ ಆರಂಭಿಸಿದ ಗುಡ್ವಿಲ್ ಟ್ರಸ್ಟ್, ನಿಗದಿತ ಮೂಲ ಸೌಕರ್ಯಗಳಿಲ್ಲದೆ ಕಾಲೇಜನ್ನ ಆರಂಭಿಸಿದ ಟ್ರಸ್ಟ್ ಅಕ್ಕಪಕ್ಕದವರ ಭೂಮಿ ತೋರಿಸಿ ಶಿಕ್ಷಣ ಇಲಾಖೆಗೆ ವಂಚನೆಯನ್ನ ಮಾಡಿದೆ. ಬೋಗಸ್ ದಾಖಲೆಗಳನ್ನ ಸೃಷ್ಟಿಸಿ ವಂಚಿಸಿರೋ ಗುಡ್ವಿಲ್ ಕಾಲೇಜ್ ಡಿಡಿಪಿಯು ಭೇಟಿ ನೀಡಿದಾಗ ಸತ್ಯ ಒಪ್ಪಿಕೊಂಡಿದ್ದ ಕಾಲೇಜು ಆಡಳಿತ ಮಂಡಳಿ ಕಾಲೇಜು ಮುಚ್ಚಿ ವಿದ್ಯಾರ್ಥಿಗಳಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿಡಿಪಿಯು ನೋಟಿಸ್ ಬೆನ್ನಲ್ಲೇ ಮುಚ್ಚಳಿಕೆಯನ್ನ ಬರೆದುಕೊಟ್ಟಿತ್ತು ಆಡಳಿತ ಮಂಡಳಿ ಮಂಡಳಿ. ಸೊ ಈಗ ಬಿಟಿವಿ ಬಳಿ ಡಿಡಿಪಿಯು ನೋಟಿಸ್, ಕಾಲೇಜು ಮುಚ್ಚಳಿಕೆ ಪತ್ರ ಲಭ್ಯವಾಗಿದೆ. ಆದ್ರೆ ಇದೀಗ ಅಡ್ಮಿಷನ್ ಆರಂಭಿಸಿ ವಿದ್ಯಾರ್ಥಿಗಳಿಂದ ಫೀಸ್ ವಸೂಲಿಯನ್ನ ಮಾಡ್ತಾ ಇದ್ದಾರೆ. ಕೋಟಿ ಕೋಟಿ ಸಂಗ್ರಹ ಮಾಡ್ತಾ ಇರೋ ಗುಡ್ವಿಲ್ ಎಜುಕೇಶನ್ ಟ್ರಸ್ಟ್ ನೀವು ನೋಡ್ತಾ ಇರ್ಬೋದು ಮುಚ್ಚಳಿಕೆ ಪತ್ರ. ಸೊ ಆ ಮುಚ್ಚಳಿಕೆ ಪತ್ರದಲ್ಲಿ ಬರ್ದಿತ್ತು, ನಾವು ಎಲ್ಲಾ ಸೌಕರ್ಯಗಳನ್ನ ಕೊಟ್ಟು ನಾವು ಕಾಲೇಜ್ನ ಸ್ಟಾರ್ಟ್ ಮಾಡ್ತೀವಿ ಅಂತ. ಆದ್ರೆ ಈಗ ಯಾವುದೇ ಸೌಕರ್ಯಗಳಿಲ್ಲದೆ ಕಾಲೇಜ್ನ ಅಡ್ಮಿಷನ್ ಓಪನ್ ಮಾಡಿದೆ, ಕೋಟಿ ಕೋಟಿಯನ್ನ ಲೂಟಿ ಮಾಡ್ತಾ ಇದೆ ಗುಡ್ವಿಲ್ ಕಾಲೇಜು.